ಆದರೆ ನಾನು ಒಂದ್ಸತಿ ನೋಡಿದೆ ಆ ಪುಸ್ತಕ ಹೇಗಿದೆ ಏನು ಅಂತ, ಬಹಳ ಚೆನ್ನಾಗಿ ಬರೆದಿದ್ರು. ಆಮೇಲೆ ಹೊಸ ಪುಸ್ತಕ ಇನ್ನೊಂದು ತಯಾರು ಮಾಡ್ತಾ ಇದ್ದೀನಿ ಅಂತಂದ್ರು. ಆಮೇಲೆ ಬೀ ಕೀಪಿಂಗ್ ಅಲ್ಲಿ ಹೊಸ ಒಂದು ತಂತ್ರಜ್ಞಾನ ಎಲ್ಲ ಕಂಡು ಕಂಡಿಡ್ಕೊಂಡಿದ್ದೀನಿ, ಅದನ್ನ ಇವಾಗ ಶುರು ಮಾಡ್ತಾ ಇದ್ದೀನಿ ಸರ್ ಅಂದ್ರು. ಆಮೇಲೆ ಫೋನ್ ತೆಗೆದ್ರು. ಫೋನ್ ತೆಗೆದು ಪಟ ಪಟ ಅಂತ ನಾವು ಮಕ್ಕಳು ಮಾಡುವಂತ ರೀತಿಯಲ್ಲಿ ಸ್ಪೀಡಲ್ಲಿ chat G P T open ಮಾಡಿ ಅದರಲ್ಲಿ ಅದ್ಯಾವುದೋ ಒಂದು ಬೀ ಕೀಪಿಂಗ್ ಬಗ್ಗೆ, ಆರ್ಗ್ಯಾನಿಕ್ ಫಾರ್ಮಿಂಗ್ ಬಗ್ಗೆ ಎಲ್ಲ ಅದರದ್ದೆಲ್ಲ ಅದನ್ನು ತೋರಿಸಿದ್ರು. ಆ ಹತ್ತೇ ನಿಮಿಷದ ಇಂಟ್ರಾಕ್ಷನ್ ಅಲ್ಲಿ I was blown away. ಎಂಬತ್ತಾರು ವರ್ಷದ ಒಬ್ಬರು ಯಾರನ್ನ ನಾವು ಮುದುಕ ಅಂತೀವಿ, so full of life, so full of new ideas. And ನಾನು ಅವ್ರಿಗೆ ಕೇಳಿದೆ ಒಂದು ಐದು ನಿಮಿಷ ಕೂರಿಸ್ಕೊಂಡು, ಸರ್ ನೀವು ನನ್ನನ್ನು ಬಹಳ ಮೋಟಿವೇಟ್ ಮಾಡಿದ್ರಿ, ಎಂಬತ್ತಾರು ವರ್ಷದಲ್ಲಿ ನಾನು ನಿಮ್ಮ ಥರ ಇರಬೇಕು ಅಂದರೆ ಏನು ಮಾಡಬೇಕು ಹೇಳಿ ಸರ್ ಅಂತ. ಅದಕ್ಕೆ ಅವರು ಥಟ್ ಅಂತ ಉತ್ತರ. ಅದಕ್ಕೇನು ತಿರ್ಗಾ ಅದಕ್ಕೆ ಲೆಕ್ಚರ್ ಗಿಕ್ಚರ್ ಏನಿಲ್ಲ. ಈ ಎರಡು ಪಾಕೆಟಲ್ಲಿ ಅವರು ಜೀವನದಲ್ಲಿ ಅವರು ಕಂಡುಕೊಂಡಿರುವಂಥ ಒಂದು ಹತ್ತು ಸೂತ್ರಗಳನ್ನು ಬರ್ಕೊಂಡಿದ್ದಾರೆ. ಅದನ್ನು ಅವರು ಪ್ರಿಂಟ್ ಹಾಕ್ಸಿದ್ದಾರೆ. ಈ ಎರಡೂ ಜೇಬಲ್ಲಿ ಬೆಳಗ್ಗೆ ಹೊರಡಕ್ಕಿಂತ ಮುಂಚೆ ಈ ಕಡೆ ಒಂದು ಹತ್ತು, ಈ ಕಡೆ ಒಂದು ಹತ್ತು ಆ ಕಾರ್ಡ್ ಇಟ್ಕೊಂಡು ಹೊರಡ್ತಾರಂತೆ. ಯಾರ್ಯಾರು ಅವ್ರಿಗೆ ಈ ಪ್ರಶ್ನೆ ಕೇಳ್ತಾರೆ ತಕ್ಷಣ ಒಂದು ಕಾರ್ಡ್ ತೆಗೆದು ಅವ್ರಿಗೊಂದು ಕೊಡ್ತಾರಂತೆ. ಅವ್ರ ಮನೆಗೆ ಹೋಗೋಕ್ಕಿಂತ ಮುಂಚೆ ಪ್ರತಿ ದಿವಸ ಸಾಯಂಕಾಲ ಈ ಇಪ್ಪತ್ತು ಕಾರ್ಡನ್ನ ಕಂಪ್ಲೀಟ್ ಮಾಡಿ ನಾನು ಅದನ್ನು ಯಾರಿಗಾರೋ ಇಪ್ಪತ್ತು ಜನ ಕೊಟ್ಟೆ ಮನೆಗೆ ಹೋಗೋದು ಅಂತಂದ್ರು. ಸರಿ, ಅದನ್ನು ತೆಗೆದೆ. ಅದರಲ್ಲಿ ಒಂದು ಐದಾರು ಬಹಳ ಚೆನ್ನಾಗಿರುವಂಥ ಒಂದು ಬರೆದಿದ್ರು. First number one rule, work like a clock, don't sit like a rock ಅಂತ ಬರೆದಿದ್ರು. ಆಯ್ತಾ? ಇದೇ ಥರದ್ದು ಬಹಳ ಸೆಂ ಸಿಂಪಲ್ ಆಗಿರುವಂಥ ಹತ್ತು ಸೂತ್ರಗಳು. ಅವ್ರು ಹೇಳಿದ್ರು, ಸರ್ ನಾನು ಬೆಳಗ್ಗೆ ಏಳುವರೆ ಎಂಟು ಗಂಟೆಗೆ ಮನೆ ಬಿಟ್ಟರೆ ನಾನು ರಾತ್ರಿ ಒಂಬತ್ತು ಗಂಟೆಗೆನೇ ವಾಪಸ್ ಮನೆಗೆ ಹೋಗೋದು, ಸುತ್ತಾಡ್ತಾನೆ ಇರ್ತೀನಿ ಅಂದರು. ಈಗೇನು ಡಾಕ್ಟ್ರು ವಾಕಿಂಗು ಮೆಟ್ರೋ ಇದನ್ನೆಲ್ಲ ಹೇಳಿದ್ರು, ಅದರ ದ್ಯೋತಕ ಅದು. ಆಮೇಲೆ ಹೇಳಿದ್ರು, ಸರ್ ನಾವು ತುಂಬ ಜಾಸ್ತಿ ತಿಂತೀವಿ ಸರ್, ಅಷ್ಟೊಂದು ಬೇಕಾಗಲ್ಲ ಆಹಾರ, ಸ್ವಲ್ಪ ತಿಂದರೆ ಸಾಕು. ಆಮೇಲೆ ಎಷ್ಟು ಫ್ರೆಶ್ ವೆಜಿಟೇಬಲ್ಸು ಫ್ರೂಟ್ಸು ಅಷ್ಟು ತಿಂತೀವೋ ಅಷ್ಟು ಒಳ್ಳೆಯದು. ನಾವು ಪ್ಯಾಕೆಟ್ಟಿನ ಆಹಾರ, ತುಂಬ ದಿವಸ ಇಟ್ಟಿರೋ ಆಹಾರ, ಇದೆಲ್ಲ ಈ ಥರ ಸಣ್ಣ ಒಂದಿಷ್ಟು ಸೂತ್ರಗಳನ್ನೇ ಬರೆದಿದ್ರು. ಇದೆಲ್ಲದ್ರ ಮಧ್ಯೆ ನನಗೆ ಅವರಲ್ಲಿ ಕಂಡಿದ್ದೊಂದು ಇಂಟ್ರೆಸ್ಟಿಂಗ್ ಫೀಚರ್ ಅಂತಂದ್ರೆ ಜೀವನೋತ್ಸಾಹ.
ನಮ್ಗೆ ಎಷ್ಟೋ ಸತಿ ವಯಸ್ಸಲ್ಲಿ ಯುವಕರು ಇರ್ತಾರೆ, ಆದರೆ ನೀವು ಅವ್ರನ್ನ ಮಾತಾಡಿಸಿ ಅವರು ಮಾನಸಿಕವಾಗಿ ಯಾವಾಗಲೂ ವೃದ್ಧಾಪ್ಯ ಬಂದ್ಬಿಟ್ಟಿರುತ್ತೆ ಅವರಿಗೆ. ಈ ಥರ ಬಹಳ ಜನ ನಾವು ನೋಡ್ತೀವಿ. ಇತ್ತೀಚೆಗೆ ಇಂಟರ್ನೆಟ್ಟಲ್ಲಿ ಸರ್ ಈ ಫೈನಾನ್ಷಿಯಲ್ ಎಕ್ಸ್ಪರ್ಟ್ಸ್ಗಳ ವಿಡಿಯೋ ನೋಡ್ತಾ ಇರ್ತೀವಿ. ಅದ್ರ ಟೈಟಲ್ ಇರುತ್ತೆ how to retire at forty. ನೀವು ನೋಡಿರ್ಬೋದು ಈ ಎಲ್ಲ ವಿಡಿಯೋಗಳು. ಕೆಲವರು how to retire at thirty five, ಮೂವತ್ತೈದಕ್ಕೆ retirement plan. ನಾನು ಮೊನ್ನೆ ಫ್ಲೈಟಲ್ಲಿ ದೇವೇಗೌಡರ ಜೊತೆ ಅದೇ ಫ್ಲೈಟಲ್ಲಿ ಬರ್ತಾ ಇದ್ದೆ, ತೊಂಬತ್ತೆರಡು ವರ್ಷ ದೇವೇಗೌಡರು. ನಾನು ನೆಟ್ಫ್ಲಿಕ್ಸ್ ಓಪನ್ ಮಾಡೋದು ಸ್ವಲ್ಪ ಹೊತ್ತು ನೋಡಿದೆ, ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ. ದೇವೇಗೌಡರು ಓದ್ತಾನೆ ಇದ್ರು, ಯಾವುದೋ ಒಂದು ನೋಟ್ಸ್ ಮಾಡ್ತಾ ಇದ್ರು, ಇನ್ನೇನೋ ಬರೀತಾ ಇದ್ರು. ತೊಂಬತ್ತೆರಡಲ್ಲಿ. ಅದಕ್ಕೆ ಅವರು ತೊಂಬತ್ತೆರಡು ಆದರೂ ಕೂಡ ಆರೋಗ್ಯವಾಗಿದ್ದಾರೆ, ಇನ್ನೂ ರಾಜ್ಯಸಭೆಯಲ್ಲಿ ಇದರಲ್ಲಿ ಆಕ್ಟಿವ್ ಆಗಿರುವಂಥದ್ದು ಜೀವನೋತ್ಸಾಹ ಅದು. ಈ ಸೋಮಯ್ಯನವರಲ್ಲೂ ನಾನು ಅದೇ ನೋಡಿದ್ದು. ಏನಾಗ್ತಾ ಹೋಗುತ್ತೆ, ನಾವು ವಯಸ್ಸಾಗ್ತಾ ಆಗ್ತಾ ನಾವು ಹೊಸ ಯೋಜನೆ ಮಾಡೋದನ್ನ, ಹೊಸ ಪ್ಲಾನ್ ಮಾಡೋದನ್ನ, ಹೊಸದೇನೋ ಕಲ್ತ್ಕೊಳ್ಳೋದನ್ನ ಬಿಟ್ಬಿಡ್ತೀವಿ. ಅವತ್ತಿಗೆ ವೃದ್ಧಾಪ್ಯ ಬಂದ್ಬಿಡುತ್ತೆ. ಸೋಮಯ್ಯನವರು ಎಂಬತ್ತಾರರಲ್ಲಿ ಇವಾಗ ಹೊಸ ಪುಸ್ತಕ ಬರೆಯೋ ಯೋಜನೆಯಲ್ಲಿದ್ದಾರೆ. ಅವ್ರು ಆಗ್ಲೇ ಬರೆದಿರೋ ಪುಸ್ತಕನ ಡೆಲ್ಲಿಲಿ ಇನಾಗ್ರೇಟ್ ಮಾಡಿಸೋವಂಥ, ಅಲ್ಲಿ ಎಲ್ಲ ಅಂಬಾಸಿಡರ್ನ ಕರೆಸುವಂಥ ಯೋಜನೆಯಲ್ಲಿದ್ದಾರೆ. ಎರಡು ವರ್ಷದ ಹಿಂದಿಂದ ಆರ್ಗ್ಯಾನಿಕ್ ಫಾರ್ಮಿಂಗ್ ಶುರು ಮಾಡಿದ್ದಾರೆ, ಹೊಸದಾಗಿ ಬೀ ಕೀಪಿಂಗ್ ಶುರು ಮಾಡಿದ್ದಾರೆ, ಮೊಮ್ಮಕ್ಕಳಿಂದ ಚಾಟ್ ಜಿ ಪಿ ಟಿ ಕಲಿಸ್ಕೊಂಡಿದ್ದಾರೆ. ಇನ್ನೇನು ಉತ್ಸಾಹ ಇರಬೇಕು ಅನ್ನೋದನ್ನ ಯೋಚನೆ ಮಾಡಿ. ಜೀವನ ನಡೆಸೋದಕ್ಕೆ ಒಂದು ಎಕ್ಸಾಂಪಲ್ ಇದೆಲ್ಲ. ನಾವು ಮೊನ್ನೆ ವಿಶ್ವೇಶ್ವರ ಭಟ್ರ ಕಾರ್ಯಕ್ರಮ ನಿಮ್ಮ ನೋಡಿದಂಗೆ ನೆನಪಾಯಿತು ನನಗೆ. ವಿಶ್ವೇಶ್ವರ ಭಟ್ರದ್ದು ಒಂದು ಕಾರ್ಯಕ್ರಮ, ಅದರಲ್ಲಿ ವಿಶ್ವೇಶ್ವರ ಭಟ್ರು ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷದಿಂದ ಅವರು ಅವ್ರ ಡೈರಿಲಿ ಬರ್ಕೊಂಡಿದ್ರಂತೆ, ನಾನು ಅರವತ್ತು ವರ್ಷ ಆಗೋದ್ರೊಳಗಡೆ ನೂರು ದೇಶ ನೋಡಿರಬೇಕು, ನೂರು ಪುಸ್ತಕ ಬರೆದಿರಬೇಕು ಅಂತ. ಮೊನ್ನೆ ಅವರು ಅರವತ್ತನೇ ವರ್ಷದ ಇದರಲ್ಲಿ ಅವರು ನೂರ ಹನ್ನೆರಡು ದೇಶ ಸುತ್ತಿದ್ರು, ನೂರ ಎರಡನೇ ಪುಸ್ತಕನ ನಾವೇ ಉದ್ಘಾಟನೆ ಮಾಡಿದ್ದು. ಆಮೇಲೆ ಅರವತ್ತನೇ ವರ್ಷಕ್ಕೆ ಎಲ್ಲರೂ ರಿಟೈರ್ ಆಗಿ ಸೆಂಡ್ ಆಫ್ ತಗೊಳ್ಳುವಂಥ ಟೈಮಲ್ಲಿ ಅವರು ಹೊಸ ಪತ್ರಿಕೆ ಶುರು ಮಾಡಿದ್ರು, ಪ್ರವಾಸ ಕಥನ ಅಂತ, ಪ್ರವಾಸಿ ಪ್ರಪಂಚ ಅಂತ. ಅಂದ್ರೆ my only limited point is, ನಾವೆಷ್ಟು ಆಕ್ಟಿವ್ ಆಗಿ ಜೀವನ ನಡೆಸ್ತೀವೋ, ಎಷ್ಟು ಉತ್ಸಾಹದಲ್ಲಿ ಜೀವನ ನಡೆಸ್ತೀವೋ, ಹೊಸದನ್ನ ಕಲಿಯೋದಕ್ಕೆ ನಾವು ಯಾವತ್ತೂ ಒಂದು ತೆಗೆದುಕೊಂಡಿರ್ತೀವೋ, ತೆರಳ್ಕೊಂಡಿರ್ತೀವೋ, ನಮ್ಮನ್ನು ನಾವು ಓಪನ್ ಮಾಡ್ಕೊಳ್ತೀವೋ, ಅಷ್ಟು ಆರೋಗ್ಯವಾಗಿ ನಾವೆಲ್ಲರೂ ಕೂಡ ಇರ್ತೀವಿ. ನಾನು ಒಂದಿಬ್ಬರದ್ದು ಹೆಸರನ್ನೇ ಹೇಳಿ ಹೇಳ್ಬೋದು, ಅವರ ಎಕ್ಸಾಂಪಲ್ಗಳನ್ನ ನೋಡಿದ್ದೀನಿ. ನಮ್ಮ ದಯಾನಂದ್ ಪೈ ಅವರು, ಅವರಿಗೆ ಸ್ಟ್ರೋಕ್ ಆಯಿತು, ಬಹಳಷ್ಟು ಸಮಸ್ಯೆ ಹೀಗೆ ಎಲ್ಲ ಹೇಳಿದ್ರು. ಅವರು ಹಠ ಮಾಡಿ ಆಫೀಸಿಗೆ ಬರೋರು. ಇವಾಗಲೂ ಕೂಡ ಅವರು ಬಿ ಎಮ್ ಎಸ್ ಕಾಲೇಜಿಗೆ ಬರ್ತಾರೆ. ಸರಿನೇ ಆಗ್ಬಿಟ್ರು. It is just about mind over matter. ಇದನ್ನ ನಾವು ನೋಡ್ತಾ ಬರ್ತೀವಿ, ಎಷ್ಟೋ ಸತಿ ನೋಡ್ತಾ ಬರ್ತೀವಿ. ಹೋದ ವರ್ಷ ನಾನು ಗೋವಾದಲ್ಲಿ ಐರನ್ ಮ್ಯಾನ್ ಕಾಂಪಿಟೇಷನ್ನಲ್ಲಿ ಭಾಗವಹಿಸಿದ್ದೆ. ಎಂತೆಂಥ ಜನ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರು ಅಂತಂದ್ರೆ it was so inspiring. Third stage cancer ಇದ್ದಂಥವ್ರು ಒಂದು ವರ್ಷದಲ್ಲಿ ಅವ್ರು ಹಠಪಟ್ಟು ಆ ಕ ಆ ಈವೆಂಟಿಗೆ ತಯಾರು ಮಾಡಿ ಅವ್ರು ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಎಷ್ಟೋ ಜನ ಇದ್ರು. ಹೆಣ್ಮಕ್ಳು ಎರಡೆರಡು ಮೂರು ಮೂರು ಮಕ್ಕಳಿಗೆ ತಾಯಿ ಆದಂಥವ್ರು ಫಾರ್ಟಿ ಫೈವ್ ಫಿಫ್ಟಿ ಇಯರ್ಸಲ್ಲಿ ಅವ್ರು ಅದಕ್ಕೆ ರೆಡಿಯಾಗಿ ಬಂದು ಐರನ್ ಮ್ಯಾನ್ ಮಾಡಿದಂಥವ್ರು. ಅಂದರೆ it is just about how inspired you are in life ಅಂತ ಅಷ್ಟೇನೆ. ಅಂಥ ಒಂದು ಆಟಿಟ್ಯೂಡಲ್ಲಿ ನಾವೆಲ್ಲರೂ ಕೂಡ ಜೀವನ ಮಾಡೋಣ. ಭಾಳ ಚೆನ್ನಾಗಿ ಡಾಕ್ಟರ್ ಹೇಳಿದ್ರು, ಆಸ್ಪತ್ರೆ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಹ್ವಾನ ಇದೆಯೇ ಹೊರತು ಆಸ್ಪತ್ರೆಗೆ ಆಹ್ವಾನ ಇಲ್ಲ ಅಂತ. ಮೊನ್ನೆ ಒಂದು ಮೀಟಿಂಗ್ನಲ್ಲಿ ಯಾರೋ ಒಬ್ಬರು ಪ್ರೆಸೆಂಟೇಷನ್ ಕೊಡ್ತಾ ಇದ್ರು, ಹೆಲ್ತ್ ಸೆಕ್ಟರ್ ಇಂಡಿಯಾದಲ್ಲಿ ಹೆಂಗೆ ಡೆವಲಪ್ ಆಗ್ತಾ ಇದೆ ಅಂತ. ಅಂದರೆ ಎಷ್ಟು ಆಸ್ಪತ್ರೆ ಜಾಸ್ತಿ ಆಗ್ತಾ ಇದೆ, ಎಷ್ಟು ಆಸ್ಪತ್ರೆದು ಗ್ರೋತ್ ಆಗ್ತಾ ಇದೆ, ಆಸ್ಪತ್ರೆ ರೆವೆನ್ಯೂ ಎಷ್ಟು ಜಾಸ್ತಿ ಆಗ್ತಾ ಇದೆ, ಆಸ್ಪತ್ರೆಗಳ ಜಿ ಡಿ ಪಿ ಹೆಂಗೆ, ಅದ್ರದ್ದು ಹೆಂಗೆ ಕಾಂಟ್ರಿಬ್ಯೂಷನ್ನು ಅಂತ. ನೀವು ಅದನ್ನ ಆ್ಯಕ್ಚುಲಿ ಅದರ ಪ್ರಶ್ನೆ ನೋಡಿದ್ರೆ the inverse of it, ಎಷ್ಟು ಅನ್ಹೆಲ್ದಿ ಆಗ್ತಾ ಇದೆ ಅನ್ನೋದು ಕೂಡ ನಿಮಗೊಂದು ಕೈಗಣ್ಣಿಡಿ ಇದ್ದಂಗೆ ಅದು. ಬಟ್ ಅದು ಎಲ್ಲದರ ಮಧ್ಯದಲ್ಲಿ ಇವತ್ತು ಇಂಥ ಒಳ್ಳೆ ಸಂಸ್ಥೆ, ಒಳ್ಳೆ ಸಹೃದಯ ಜನ ಇದನ್ನ ಸಂಸ್ಥೆ ಶುರು ಮಾಡಿರುವಂಥದ್ದು ಬಹಳ ಒಳ್ಳೆ ಕೆಲಸ ಆಗಿದೆ, ಬಹಳ ಸಂತೋಷ ಆಗಿದೆ. ಇದನ್ನು ಆಗಬೇಕು ಈ ಥರದ್ದು ಕೆಲಸ. ಇನ್ನೊಂದು, ತುಂಬ ಜನ ಹಿರಿಯ ನಾಗರಿಕರಿದ್ದೀರಿ, ನನ್ನ ತಂದೆ ಮತ್ತು ತಾಯಿ ವಯಸ್ಸಿನವ್ರು ತುಂಬ ಜನ ಇದ್ದೀರಿ. ನಾನು ನಿಮ್ಮೆಲ್ಲರಲ್ಲೂ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ವಯಸ್ಸಾಗ್ತಾ ಆಗ್ತಾ ಸಹಜವಾಗಿ ದೇಹದಲ್ಲಿರುವಂಥ ಮಸಲ್ ಕಡಿಮೆ ಆಗ್ತಾ ಹೋಗುತ್ತೆ. ತುಂಬ ಸಮಸ್ಯೆಗಳಿಗೆ ಈ ಮಸಲ್ ಲಾಸೇ ಬಹಳ ದೊಡ್ಡ ಕಾರಣ. ಕಳೆದ ಒಂದು ಎರಡು ತಿಂಗಳ ಹಿ ಒಂದು ತಿಂಗಳು ಒಂದೂವರೆ ತಿಂಗಳ ಹಿಂದೆ ನಮ್ಮ ತಂದೆಯವರಿಗೆ ಒಂದು ಓಪನ್ ಹಾರ್ಟ್ ಸರ್ಜರಿ ಆಯಿತು. ಅದಾದ ಒಂದು ಸ್ವಲ್ಪ ದಿವಸದೊಳಗಡೆ, ಯಾಕೆಂದರೆ ಒಂದು ಹದಿನೈದು ಇಪ್ಪತ್ತು ದಿವಸ ಅವರು ಬೆಡ್ ರೆಸ್ಟ್ನಲ್ಲಿ ಇದರಲ್ಲಿ ಇದ್ದಿದ್ದರಿಂದ ಬಹಳ ಮಸಲ್ ಲಾಸ್ ಆಗ್ಬಿಡ್ತು.
ಅವರು ಚೂರು ರಿಕವರಿ ಆದ ತಕ್ಷಣದಲ್ಲಿ ರಿಹ್ಯಾಬ್ ಮಾಡಿಸಿ ಫಿಸಿಯೋಥೆರಪಿ ಅವರನ್ನ ಕಳಿಸ್ ಕರೆಸಿ ಸಿಂಪಲ್ ಆಗಿರುವಂಥ ಒಂದೂವರೆ ಕೆ ಜಿ ಎರಡು ಕೆ ಜಿ ವೆಯ್ಟ್ಗಳನ್ನು, ರೆಸಿಸ್ಟೆನ್ಸ್ ಬ್ಯಾಂಡನ್ನು ಬಾಡಿ ವೆಯ್ಟಲ್ಲೇನೆ ಉಟ್ ಬೈಸ್ ಮಾಡಿಸುವಂಥದ್ದು, ಇನ್ನೊಂದು ಮಾಡಿಸುವಂಥದ್ದು, ಬೇಸಿಕ್ ಬಾಡಿ ವೆಯ್ಟ್ ಟ್ರೈನಿಂಗನ್ನು ಶುರು ಮಾಡಿಸಿದ್ರಿಂದ ಒಂದೂವರೆ ಎರಡೇ ತಿಂಗಳು ಒಳಗಡೆ ರಿಮಾರ್ಕಬಲ್ ರಿಕವರಿ ಆಗೋಗಿದೆ. ಇನ್ಫ್ಯಾಕ್ಟ್ ಸರ್ಜರಿಗಿಂತ ಮುಂಚೆ ಅವರು ಎಷ್ಟು ಆಕ್ಟಿವ್ ಇದ್ರೋ ಅದಕ್ಕಿಂತ ಜಾಸ್ತಿ ಇವಾಗ ತಂದೆಯವರು ಆಕ್ಟಿವ್ ಆಗಿದ್ದಾರೆ. ನಾವು ಜಿಮ್ಗೆ ಹೋಗೋದನ್ನ ಅಥವಾ ವೆಯ್ಟ್ಸ್ ಎತ್ತೋದನ್ನ ಅದು ಬಾಡಿ ಬಿಲ್ಡರ್ಸಿಗೆ ಮಾತ್ರ ಅಂತ ನಾವು ಅನ್ಕೊಂಡ್ಬಿಟ್ಟಿದೀವಿ. ಆದರೆ ನಾನು ಫಸ್ಟ್ ಹ್ಯಾಂಡ್ ಎಕ್ಸ್ಪೀರಿಯನ್ಸ್ನಲ್ಲಿ ಮನೇಲಿ ನಾನು ನೋಡಿರೋದ್ರಿಂದ ನಾನು ನಿಮ್ಮೆಲ್ಲರಲ್ಲೂ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದಕ್ಕೇನು ಜಿಮ್ಮಿಗೆ ಹೋಗಬೇಕು ಅಂತಿಲ್ಲ, ಯೂಟ್ಯೂಬ್ನಲ್ಲೇ ನಿಮಗೆ ಎಷ್ಟೋ ವಿಡಿಯೋಗಳು ಸಿಗ್ತವೆ. ನೀವು ಒಂದೂವರೆ ಎರಡು ಕೆ ಜಿ ಡಂಬಲ್ಸನ್ನ ನೀವು ತಗೊಂಡು ದಿನಕ್ಕೆ ಇಪ್ಪತ್ತೈದು ನಿಮಿಷ ನೀವು ವೆಯ್ಟ್ ಟ್ರೈನಿಂಗನ್ನು ನೀವು ಪ್ರಯಾರಿಟೈಸ್ ಮಾಡಿ ಮಾಡಿದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ನಿಮ್ಮ ಮಸಲ್ ಲಾಸ್ ಆಗೋದು ಕಡಿಮೆ ಆಗುತ್ತೆ. ನಿಮಗೆ ವಯಸ್ಸಾಗ್ತಾ ಆಗ್ತಾ ಈ ಎಷ್ಟೋ ಜನ ಬಚ್ಚಲು ಮನೆಯಲ್ಲಿ ಬೀಳೋವಂಥದ್ದು ಇದು ವಯಸ್ಸಾಗ್ತಾ ಬಹಳ ಕಾಮನ್, ಅದು ಓಡಾಡೋದಕ್ಕೆ ಕಷ್ಟ ಆಗುವಂಥದ್ದು. ಇದೆಲ್ಲ ಆಗೋದು ಯಾಕೆ ಅಂತಂದ್ರೆ ಜಾಯಿಂಟ್ಸು ಮಸಲ್ಸಲ್ಲಿ ಲಾಸ್ ಆಗೋದ್ರಿಂದ. ದಯವಿಟ್ಟು ಈ ವರ್ಲ್ಡ್ ಓವರ್ ಸಿಕ್ಕಾಪಟ್ಟೆ ಲಿಟ್ರೇಚರ್ ಇದನ್ನ ಪ್ರೂವ್ ಮಾಡಿದೆ. ಇವಾಗ ಮಸಲ್ ಲಾಸನ್ನು ಪ್ರಿವೆಂಟ್ ಮಾಡೋದಕ್ಕೆ ಒಂದು ಸಿಂಪಲ್ ವೆಯ್ಟ್ ಟ್ರೈನಿಂಗ್ ಹೇಗೆ ಹೆಲ್ಪ್ ಆಗುತ್ತೆ ಅಂತ ಅದನ್ನು ತಾವೆಲ್ಲರೂ ಕೂಡ ಮನೆಯಲ್ಲಿ ಅದನ್ನು ಅಳವಡಿಸ್ಕೊಳ್ಳಿ. ನಮ್ಮ ತಂದೆ ನಮ್ಮ ತಾಯಿ ಕಳೆದ ಎರಡು ಮೂರು ತಿಂಗಳಲ್ಲಿ ಅವರು ಅದನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ಮೇಲೆ ಎಷ್ಟು ಡಿಫ್ರೆನ್ಸ್ ಆಯಿತು ಅಂತ ನಾನೇ ನೋಡಿದ್ದೀನಿ ಮನೇಲಿ. ಆ ಒಂದು ರಿಕ್ವೆಸ್ಟನ್ನು ಕೂಡ ಈ ಸಂದರ್ಭದಲ್ಲಿ ಮಾಡಿ, sir thank you so much for inspiring us. ಇಬ್ಬರು ಕೂಡ ಅವರ ಇಡೀ ತಂಡ, you have done a phenomenal job. ಇಂಥ ಒಳ್ಳೆ ಆಸ್ಪತ್ರೆಗಳು ಸಮಾಜದಲ್ಲಿ ಜನರಿಗೆ ಇನ್ನಷ್ಟು ಸೇವೆ ಮಾಡುವಂಥ ದಿಕ್ಕಿನಲ್ಲಿ ಕೆಲಸ ಮಾಡಲಿ. ನಿಮಗೆ ಭಗವಂತನ ಮತ್ತು ಗುರು ಹಿರಿಯರ ಕೃಪೆ ಯಾವಾಗಲೂ ಸದಾ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.